ಬಂಧುಗಳೇ, ಮೊದಲನೇದಾಗಿ ಬೆಳಗ್ಗೆಯಿಂದ ತಾವು ಈ ಒಂದು ಸತ್ಯಾಗ್ರಹದಲ್ಲಿ ಕೂತಿದ್ದೀರಾ. ನಾನು ಬರ್ಲಿಕ್ಕೆ ತಡ ಆಯ್ತು. ಇಲಾಖೆಯ ಜವಾಬ್ದಾರಿ, ಅಧಿವೇಶನ, ಮೀಟಿಂಗ್ ಮೇಲೆ ಮೀಟಿಂಗು, ಅದಕ್ಕೆ ಬರ್ಲಿಕ್ಕೆ ತಡ ಆಯ್ತು. ತಮ್ಮೆಲ್ಲರಲ್ಲಿ ಕ್ಷಮೆಯನ್ನ ಕೇಳ್ತೀನಿ. ತಮ್ಮ ಪರವಾಗಿ, ತಮ್ಮ ಧ್ವನಿಯಾಗಿ, ತಮಗೋಸ್ಕರ ಕೆಲಸ ಮಾಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. MRW ಆಗಿರ್ಬೋದು, VRW ಆಗಿರ್ಬೋದು, URW ಆಗಿರ್ಬೋದು. ತಮ್ಮನ್ನ ಎರಡೇ ದೊಡ್ಡ ಮೇಜರ್ ಬೇಡಿಕೆ ಇದೆ. ನಾನು ಇಲಾಖೆಯ ಜವಾಬ್ದಾರಿಯನ್ನ ತೆಗೆದುಕೊಂಡ ಮೇಲೆ ತಮಗೆಲ್ಲರಿಗೂ ಗೊತ್ತಿದೆ ಯಾವ ರೀತಿಯಿಂದ ಕೆಲಸ ಮಾಡ್ತಾ ಇದ್ದೀನಿ, ಎಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ಈ ಕೊಟ್ಟಂತ ಅಧಿಕಾರವನ್ನ, ಜನ ಕೊಟ್ಟಂತ ಅಧಿಕಾರವನ್ನ ನಿಮ್ಮೆಲ್ಲರ ಸೇವೆಯನ್ನ ಮಾಡಿ ನಾನು ಋಣವನ್ನ ತೀರಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ.
ಫೋಟೋ ಹೊಡ್ಯಾಕ ಮುಂದೆ ಕೊಂದ್ಗಿರಿ
ಈಗ ಬಹಳಷ್ಟು ಸಾರಿ, ಇದು ನಾನು ಬಹುಶಃ 5ನೇ ಸಾರಿ ತಮ್ಮ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು, ವಿಶೇಷವಾಗಿ ನಮ್ಮೆಲ್ಲ ಏನು ನವಕರ್ನಾಟಕ ಸಂಘಟನೆ ಇದೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಬ್ಬರ ಕಣ್ಣನ್ನ ತೆರೆಸ್ಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ನಾವು ಮೊದಲಿಂದನೂ ಹೇಳ್ತಾ ಇದ್ದೀವಿ, ಸಿದ್ದರಾಮಯ್ಯನವರ ಸರ್ಕಾರ ಆಳುವ ಸರ್ಕಾರ ಅಲ್ಲ, ಆಲಿಸುವ ಸರ್ಕಾರ ಅಂತ. ನಮಗೆಲ್ಲರಿಗೂ ಗೊತ್ತಿದೆ, ಈ ರಾಜ್ಯದಲ್ಲಿ 5 ಗ್ಯಾರಂಟಿಯನ್ನ ತಂದು ಕೊಟ್ಟ ನಂತರ ಸ್ವಲ್ಪ ನಮಗೆ ಹೆಚ್ಚು ಕಡಿಮೆ ಆಗಿದೆ. ಅದನ್ನ ಈಗಾಗಲೇ ನಾವೆಲ್ಲ ರೀತಿಯಿಂದ ಸರಿ ಮಾಡ್ಕೊಳ್ಳೋಕೆ ಹಣಕಾಸು ಇಲಾಖೆ ಬಗ್ಗೆ ಮಾತನಾಡ್ತಾ ಇದ್ದೀವಿ.
ಸ್ವಲ್ಪ ಒಂದಿಟ್ಟು ಮಾತಾಡ್ತೀನಿ. 5 ಗ್ಯಾರಂಟಿ ಮಾತಾಡಿ ಸ್ವಲ್ಪ, ನಂದೇನಿಲ್ಲ ಕ್ಷೇತ್ರ ಹೋಗೋದು.
ಎರಡು ತಮ್ಮ ಬೇಡಿಕೆ, ಒಂದು ತಮ್ಮ ಸೇವಾ ಭದ್ರತಾ ಕಾಯಮಗೊಳಿಸ್ಬೇಕು, ಇನ್ನೊಂದು ತಾವು ಹೇಳ್ತಾ ಇದ್ದೀರಾ ತಮಗೆ ಗೌರವ ಕೊಡಿ ಅಂತ ಹೇಳ್ತಾ ಇದ್ದೀರಾ.
ಸರ್ ಒಂಚೂರು ಸರ್ ಜಾಗ ಬಿಟ್ರಿ. ಎರಡು ಹೇಳ್ರಿ ಮೇಡಮ್, ನಮ್ಮ ಸಲುವಾಗಿ.
2022ರಿಂದ ತಮ್ಮ ವೇತನವನ್ನ ನಾವು ಜಾಸ್ತಿ ಮಾಡಿಲ್ಲ, ಗೌರವಧನ ಅಂತ ಹೇಳ್ತೀನಿ ನಾನು, ಇದು ವೇತನ ಅಲ್ಲ. 9,000 ರೂಪಾಯಿ ತಮಗೆ ಸಿಕ್ಕತ್ತೆ. ನಿಮ್ಮ ಬೇಡಿಕೆ ಸಮಂಜಸ ಇದೆ, ಇದನ್ನ ಯಾರು ಅಲ್ಗಳಿಲಿಕ್ಕೆ ಆಗೋದಿಲ್ಲ, ನಾನು ಅಲ್ಗಳಿಲಿಕ್ಕೆ ಆಗೋದಿಲ್ಲ, ಮುಖ್ಯಮಂತ್ರಿನೂ ಆಗೋದಿಲ್ಲ, ಬೇರೆ ಯಾರು ಹೃದಯ ಇದ್ದಂತವ್ರಂತೂ ಇದನ್ನ ಯಾರು ಅಲ್ಗಳಿಲಿಕ್ಕೆ ಆಗೋದಿಲ್ಲ. ದೇವ್ರು ಎಲ್ಲ ನಮ್ಮನ್ನ ಚೆನ್ನಾಗಿಟ್ಟನೆ ಒಂದ್ ಹೆಜ್ಜೆ ನಡಿಯಕ್ ಹೋದ್ರೆ ನಾವು ಹೆಚ್ಚು ಕಡಿಮೆ ಆಗ್ತೀವಿ. ಅಂತದ್ರಲ್ಲಿ ವಿಶೇಷ ಚೇತನರು ತಾವು ಸಮಾಜದಲ್ಲಿ ಎಲ್ರ ಹಾಗೆ ಸ್ವತಂತ್ರವಾಗಿ, ಎಲ್ರ ಹಾಗೆ ಸ್ವಾಭಿಮಾನದಿಂದ ಬದುಕಲಿಕ್ಕೆ, ಬದುಕನ್ನ ಇನ್ನೊಬ್ರು ಕಟ್ಲಿಕ್ಕೆ ತಾವು ಸಹಾಯ ಮಾಡ್ತಾ ಇದ್ದೀರಾ. ತಮ್ಮ ಬೇಡಿಕೆಯಲ್ಲಿ ಯಾವುದೇ ರೀತಿಯಾದಂತ ಉತ್ಪ್ರೇಕ್ಷತೆ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಖಂಡಿತವಾಗ್ಲೂ ಏನು ಮಾನ್ಯ ಮುಖ್ಯಮಂತ್ರಿಗಳು, ಆಗಿನ ವಿರೋಧ ಪಕ್ಷದ ನಾಯಕರು ಸಿದ್ದರಾಮಯ್ಯ ಸಾಹೇಬರು ಬಂದು ತಮ್ಗೇನ್ ಭಾಷಣ ಕೊಟ್ಟಿದ್ರಿ, ಅದನ್ನ ನಾನು ಅವ್ರಿಗೆ ಹೋಗಿ ನೆನಪಿಸ್ತೀನಿ. ಒಂದನೇದು. ಎರಡನೇದು, ಏನು ನೀವು ನಮ್ಮ ಇಲಾಖೆಯ ಅಧಿಕಾರಿಗಳು ಕನಿಷ್ಠ ವೇತನ ಇದಕ್ಕೆ ಏನು ಫೈಲ್ ನ ಪುಟಪ್ ಮಾಡ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ. ನಾನು ಬೆಳಗ್ಗೆನೆ ನಾನು ಆದೇಶವನ್ನ ಕೊಟ್ಟಿದ್ದೀನಿ ನನ್ನ ಇಲಾಖೆ ಅಧಿಕಾರಿಗಳಿಗೆ, ಇಮಿಡಿಯೇಟ್ ಆಗಿ ಫೈಲ್ ಪುಟಪ್ ಮಾಡಬೇಕು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ. ನಾವು ಎಲ್ಲರೂ ಸೇರ್ಕೊಂಡು ಅದು ಎಷ್ಟಾಗುತ್ತೋ ಬಿಡುತ್ತೋ ಅಂತ ನಾನು ಈಗಲೇ ಹೇಳಲಿಕ್ಕೆ ಹೋಗೋದಿಲ್ಲ ನಿಮಗೆ. ಅದು 3,000 ಆಗುತ್ತೋ, 5,000 ಆಗುತ್ತೋ, 18,000 ಆಗುತ್ತೋ, ನಾನು ಅದನ್ನ ಹೇಳಲಿಕ್ಕೆ ಹೋಗೋದಿಲ್ಲ. ಬಟ್ ಪ್ರಾಮಾಣಿಕವಾಗಿ ನಿಮ್ಗೆ ಕನಿಷ್ಠ ವೇತನವನ್ನ ಕೊಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ದೇವರ ಆಶೀರ್ವಾದದಿಂದ ಯಶಸ್ವಿನೂ ಆಗೋಣ ಅಂತ ಇಲ್ಲಿ ತಮಗೆ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಗ್ಯಾರಂಟಿ ಯೋಜನೆಯಿಂದ ಸರ್ಕಾರಕ್ಕೆ ಎಲ್ಲರ ಮನೆ ಬೆಳಗಬೇಕು ಅನ್ನುವಂತ ಒಂದು ಉತ್ಸಾಹದಿಂದ 5 ಗ್ಯಾರಂಟಿಯನ್ನ ತೆಗೆದುಕೊಂಡು ಬಂದ ಮೇಲೆ ಸ್ವಲ್ಪ ನಮ್ಗೆ ಈ ಕಡೆ ಗಮನ ಹರಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಬಟ್ ಫೈನಾನ್ಸ್ ಎಕ್ಸ್ಪರ್ಟ್ ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಎಲ್ಲಿ ಯಾವ ಒಂದು ಇದಕ್ಕೂ ಕೂಡ ಈಗ ತೊಂದರೆ ಆಗ್ತಾ ಇಲ್ಲ. ಖಂಡಿತವಾಗ್ಲೂ ಈ ಫೈಲ್ ಮೂವ್ಮೆಂಟ್ ನಾನು ಮಾಡ್ತೀನಿ. ಇಷ್ಟು ತಮಗೆ ಭರವಸೆಯನ್ನ ಕೊಡ್ತೀನಿ. ತಮ್ಮ ಕನಿಷ್ಠ ವೇತನ ಆಗ್ಲಿ, ನೀವು ಕಾಯಮಾತಿ ಅಂತ ಹೇಳ್ತಾ ಇದ್ದೀರಾ. ಒಂದ್ ನಿಮಿಷ. ಬಹಳಷ್ಟು ಇಲಾಖೆಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಈಗ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರ ಬೇಡಿಕೆ ಇದೆ, ತಮಗೆ ಗೊತ್ತಿದೆ, ಎಲ್ಲರ ಬೇಡಿಕೆ ಇದೆ. ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ, ಅತಿಥಿ ಶಿಕ್ಷಕರಿದ್ದಾರೆ, ಅತಿಥಿ ಲೆಕ್ಚರ್ಗಳಿದ್ದಾರೆ. ಪ್ರತಿಯೊಂದು ಇಲಾಖೆಯಲ್ಲೂ ಇವತ್ತು ನಾವು ಡಿ ಗ್ರೂಪ್ ಆಗಿರ್ಬೋದು ಅಥವಾ ಕಾಂಟ್ರಾಕ್ಟ್ ಬೇಸ್ ಮೇಲೆ ನೌಕರಿಯನ್ನ ತೆಗೆದುಕೊಳ್ತೇವೆ. ಬಟ್ ಅದು ನನ್ನ ಬಂಧುಗಳಿಗೆ ಅಂದ್ರೆ MRW, URW, VRW ಗೆ ಅನ್ವಯಿಸುವುದಿಲ್ಲ. ಅದಕ್ಕೆ ಇದನ್ನ ವಿಶೇಷ ಚೇತನರು ಇದನ್ನ ವಿಶೇಷವಾದ ಕೇಸ್ ಆಗಿನೇ ಪರಿಗಣಿಸ್ತೀವಿ ಅಂತ ತಮಗೆ ನಾನು ಭರವಸೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ.
ಮೇಡಮ್, ಒಂದ್